ಏನು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ನನಗೂ ಮತ್ತು ಅಮರಾವತಿ ಅವರಿಗೂ ಅಂಬೇಡ್ಕರ್ ಪ್ರಶಸ್ತಿ ಪ್ರಶಸ್ತಿ ನೀಡಿ ಗೌರವಿಸಿದ ಎಲ್ಲ ಅಧಿಕಾರಿಗಳಿಗೂ ಅಭಿನಂದನೆಗಳನ್ನು ತಿಳಿಸೋಣ ಅಂತ ಈ ದಿನ ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ದಿನ ಜೀವಿಕಾ ಜೀತಮುಕ್ತ ಕರ್ನಾಟಕ ಕಿರಣ್ ಕುಮಾರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಸುಮಾರು ಒಂದು ಮೂವತ್ತು ವರ್ಷಗಳಿಂದ ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ರಾಜ್ಯಾದ್ಯಂತ ಜೀತ ಸಮಸ್ಯೆ, ಬಾಲಕಾರ್ಮಿಕರು, ಮಹಿಳಾ ಗುಂಪುಗಳು, ಉತ್ತರ ಕರ್ನಾಟಕದ ಬಿಟ್ಟಿ ಚಾಕರಿ ಬಗ್ಗೆ ಕೆಲಸ ನಿರ್ವಹಿಸ್ಕೊಂಡು ಬರ್ತಿದ್ದು, ಈ ತಾಲೂಕಿನಲ್ಲಿ ನಮ್ಮ ಸಂಘಟನೆ ಜೊತೆಗೆ ಪತ್ರಿಕಾ ಮಾಧ್ಯಮದಿಂದ ತೊಂಬತ್ತು ಪರ್ಸೆಂಟು ಜೀತ ಮುಕ್ತಿ ಈ ತಾಲೂಕಿನಲ್ಲಿ ಕಡಿಮೆ ಆಗಿದ್ದ ಒಂದು ನಿಟ್ಟಿನಲ್ಲಿ ಈ ಒಂದು ಅಧಿಕಾರಿಗಳ ಜೊತೆ ಈ ಸಮಸ್ಯೆಯನ್ನು ನಾವು ಚಿಕ್ಕ ತಾಲೂಕಾದ್ರೂ ಯಾರೂ ಜೀತಕ್ಕೆ ಹೋಗದಂತೆ ಬಾಲಕಾರ್ಮಿಕರು ಯಾರೂ ಬಾಲಕಾರ್ಮಿಕರಾಗಿ ಪ್ರತಿಯೊಬ್ಬರು ಶಿಕ್ಷಣದಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕು. ಈ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸ್ಕೊಂಡು ಬರ್ತಾ ಇರೋ ಸಮಯದಲ್ಲಿ ಜಿಲ್ಲಾಡಳಿತ ನಮ್ಮನ್ನು ಗುರುತಿಸಿ ಇವತ್ತು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿತು. ಮತ್ತು ಅದೇ ರೀತಿ ಈ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇದಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸೋಣ ಅಂತ ಈ ಒಂದು ಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ.
ಏನಿದಾರೋ ಜೀತದಾಳುಗಳಾಗಿರ್ಬೋದು, ಬಾಲಕಾರ್ಮಿಕರಾಗಿರ್ಬೋದು, ಇಂತಹ ಪಿಡುಗುಗಳನ್ನು ಹೋಗಲಾಡಿಸುತ್ತಾ ಕಿರಣ್ ರವರ ಮಾರ್ಗದರ್ಶನದಲ್ಲಿ ಸಮಾಜ ವಿಶ್ಲೇಷಣೆ ತರಬೇತಿ ಆಗಿರ್ಬೋದು, ತರಬೇತಿಗಳಾಗಿರ್ಬೋದು, ಪ್ರತಿ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಇವತ್ತು ಇಡೀ ರಾಜ್ಯದಲ್ಲಿ ಇಷ್ಟೊಂದು ಸಂಘಟನೆ ಬೆಳೆಯೋದಕ್ಕೆ ಕಾರಣರಾಗಿರ್ತಕ್ಕಂಥ ಕಿರಣ್ ರವರ ಮಾರ್ಗದರ್ಶನದಲ್ಲಿ ನಾಡಸ್ವಾಮಿ ಆಗಿರ್ಬೋದು, ನಾನಾಗಿರ್ಬೋದು, ಅಮರಾವತಿ ಆಗಿರ್ಬೋದು, ನಮ್ಮ ರಾಮಂಜಿ ಆಗಿರ್ಬೋದು, ನಮ್ಮ ಮುಖಂಡರಾಗಿರ್ತಕ್ಕಂಥ ಒಕ್ಕೂಟದ ಅಧ್ಯಕ್ಷರು ಸುಮಾರು ಜನ ಹಳ ಹಳಬರಿದ್ದಾರೆ, ಅವರಾಗಿರ್ಬೋದು, ಇಷ್ಟೊಂದು ಬೆಳೆಯೋದಕ್ಕೆ ನಮಗೆ ಅಧಿಕಾರಿಗಳು, ಮಾಧ್ಯಮದವರು ಇವರು ನಮ್ಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಕೊಂಡು ಇವತ್ತು ಈ ಸಂಘ ನೂರ ಮೂವತ್ನಾಲ್ಕನೇ ಜಯಂತಿ ಕಾರ್ಯಕ್ರಮದಲ್ಲಿ ಇಬ್ಬರನ್ನ ಈ ಗುರುತಿಸಿದಾರೆ ಅಂದ್ರೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಲಕ್ಷ್ಮೀಪತಿ ರೆಡ್ಡಿ ಅವರು ಆಗಿರ್ಬೋದು, ನಮ್ಮ ತಹಸೀಲ್ದಾರ್ ಆಗಿರ್ಬೋದು, ಇ ಒ ಆಗಿರ್ಬೋದು, ಅವ್ರ ಸಹಕಾರ ಇದೆ. ಇಲ್ಲಿ ನಿರಂತರವಾಗಿ ಅಧಿಕಾರಿಗಳಿಗೆ, ಮಾಧ್ಯಮದವರಿಗೆ ಗೊತ್ತಿರ್ತಕ್ಕಂಥ ವಿಚಾರ, ಸಂಘಟನೆ ಯಾವ ರೀತಿ ಬೆಳೀತಾ ಇದೆ, ಸಂಘಟನೆಯಿಂದ ಯಾವ ರೀತಿ ಇವರು ಬೆಳೀತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ಗುರುತಿಸಿ ಇವತ್ತು ಸನ್ಮಾನ ಮಾಡಿದಾರಲ್ಲ, ಅದು ತುಂಬಾ ಸಂತೋಷದ ವಿಚಾರ. ಇವತ್ತು ಇಡೀ ರಾಜ್ಯದಲ್ಲೇ ಮಾದರಿಯಾಗಿರ್ತಕ್ಕಂಥ ಕೆಲಸಗಳನ್ನು ನಮ್ಮ ನಾಡಸ್ವಾಮಿಗೆ ಆಗಿರ್ಬೋದು, ಅಮರಾವತಿಗಾಗಿರ್ಬೋದು, ಇವತ್ತು ಈ ಅವಾರ್ಡ್ ಕೊಟ್ಟಿರೋದ್ರಲ್ಲಿ ಎಲ್ಲರೂ ಸಂತೋಷ ತರ್ತಕ್ಕಂಥ ಒಂದು ವಿಚಾರ.
ಒಂದು ಎಳೆಕಾಯಿ ಮೊರೆಯಂಗೆ ಇದ್ವಿ. ಅಂಥದ್ರಲ್ಲಿ ನಾವು ಇದುವರೆಗೂ ಇಷ್ಟು ಸುಮಾರು ಅಂದರೆ ಒಂದು ಇಪ್ಪತ್ತು ವರ್ಷಗಳ ಸಂಘಟನೆಯಲ್ಲಿ ನಿರಂತರವಾಗಿ ಜೀತದಾಳುಗಳ ಬಗ್ಗೆ, ಮಹಿಳೆಯರ ಬಗ್ಗೆ, ಮಕ್ಕಳ ಬಗ್ಗೆ ಕೆಲಸ ಮಾಡಿಕೊಂಡು ಕೆಲಸ ಮಾಡ್ತಾ ಇರೋದನ್ನ ಎಲ್ಲ ಅಧಿಕಾರಿಗಳು ಗಮನಿಸಿದಾರಲ್ಲ, ಅದು ದೊಡ್ಡ ಹೆಚ್ಚು ಮಾತು. ಅದಲ್ಲದೆ ಸಹಕಾರ ಕೊಟ್ಟಂತಹ ನಮ್ಮ ತಾಲೂಕಿನ ಏನು ನಮ್ಮ ಉಪನಿರ್ದೇಶಕರಿದ್ದಾರಲ್ವ, ಅವ್ರಿಗೂ ಕೂಡ, ಆಮೇಲೆ ಸಹಾಯಕ ನಿರ್ದೇಶಕ ಸಮಾಜ ಕಲ್ಯಾಣ ಇಲಾಖೆ ತುಂಬ ಸಹಕಾರ ಕೊಟ್ಟರು. ಎಲ್ಲದರಲ್ಲೂ ಸಹಕಾರ ಕೊಟ್ಟು ಈ ಒಂದು ನಮ್ಮ ತಾಲೂಕಲ್ಲೇ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಂದ್ರೆ ಮುಖ್ಯವಾಗಿ ನಿಜವಾಗ್ಲೂ ಸಹಾಯಕ ನಿರ್ದೇಶಕರೇನೇ ಮುಖ್ಯ ಕಾರಣಕರ್ತರು. ಅವರು ಹಾಕಿರುವಂಥ ಎಫರ್ಟು ಅಪಾರವಾಗಿ ಆಗಿ ಒಳ್ಳೆ ಯಶಸ್ವಿ ಕಾರ್ಯಕ್ರಮ ಆಯಿತು. ಅಂಥದ್ರಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಇಬ್ಬರನ್ನ, ನಾನು ಸಮಣ್ಣಾಗಿರ್ಬೋದು ಇಲ್ಲ ನನ್ನ ಆಗಿರ್ಬೋದು, ನಮ್ಮ ಒಂದು ಸೇವೆಯನ್ನು ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದನ್ನು ಗುರುತಿಸಿದಾರಲ್ಲ, ಅದೊಂದು ಅಷ್ಟಿಷ್ಟಲ್ಲ. ಯಾಕಂದರೆ ಎಲ್ರಿಗೂ ಈ ಅವಕಾಶಗಳು ಸಿಗ್ತವೆ, ಇಲ್ಲ ಅಂತಲ್ಲ, ಸಿಗೋದು ನಮ್ಗೆ ಕಡಿಮೆ. ಅಂಥದ್ರಲ್ಲಿ ಅಲ್ಲಿ ಸ್ಥಳೀಯವಾಗಿ ಇರುವಂತಹ ಆಯ್ಕೆ ಸಮಿತಿಯು ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಯಾಕಂದರೆ ಆಯ್ಕೆ ಸಮಿತಿಯಲ್ಲೂ ಸುಮಾರು ಜನ ಇದ್ದಾರೆ. ಈಗ ಉದಾಹರಣೆಗೆ ಲಕ್ಷ್ಮಣ್ ರಾಜ ಅಂತ ಇರ್ಬೋದು, ಭಾಗ್ಯಮ್ಮ ಅವ್ರು ಇರ್ಬೋದು, ಅವರು ಆ ಕಮಿಟಿಯಲ್ಲಿದ್ದಾರೆ. ಅವರನ್ನ ನಮ್ಮ ಸೇವೆಯನ್ನು ಗುರುತಿಸಿ, ಈ ಥರ ಗುರುತಿಸಿ ನಮಗೆ ಅಂಬೇಡ್ಕರ್ ಪ್ರಶಸ್ತಿಯನ್ನು ಅಂಬೇಡ್ಕರ್ ಜಯಂತಿಯಲ್ಲೇ ನೀಡಿರೋದು ತುಂಬ ಖುಷಿ ತಂದುಕೊಡ್ತು.
ಇಡೀ ಸಂಘಟನೆ ತೊಂಬತ್ತಾರರಿಂದ ತೊಂಬತ್ಮೂರರಿಂದ ನಡೆಸ್ಕೊಂಡು ಬಂದಿರತಕ್ಕಂಥ ನಾರಾಯಣಸ್ವಾಮಿಯವರಾಗಿರ್ಬೋದು, ನಮ್ಮ ಜೊತೆಗೆ ಅಮರಾವತಿ ಕಲಾವಿದರಿಂದ ಬಂದು ಇವತ್ತು ಜೀವಿಕಾ ಜೀತ ಮುಕ್ತಿ ಸಂಘಟನೆ, ಕರ್ನಾಟಕ ಜೀತದಾಳು ಮತ್ತು ಕೃಷಿ ಕೂಲಿ ಕಾರ್ಮಿಕರ ಒಕ್ಕೂಟ ಏನಿದೆಯೋ ಸುಮಾರು ಸಾವಿರದ ಐನೂರು ಜನ ಒಕ್ಕೂಟದಲ್ಲಿ ಭಾಗಿಯಾಗಿದ್ದಾರೆ. ಮತ್ತು ಸಾವಿರದ ಎಂಟುನೂರು ಎರಡು ಸಾವಿರ ಜನ ಮಹಿಳೆಯರು ಎಸ್ ಎಚ್ ಜಿ ಸಂಘಗಳನ್ನು ಕಟ್ಟಿಕೊಂಡು ಇಲ್ಲಿ ಸಂಘಟನೆ ಬೆಳೀತಾ ಇದೆ. ಒಟ್ಟಾರೆಯಾಗಿ ಸುಮಾರು ಒಂದು ಐದು ಸಾವಿರ ಜನ ನಮ್ಮ ನಿರಂತರ ನಮ್ಮ ಸಂಪರ್ಕದಲ್ಲಿದ್ದು ಇವತ್ತು ಸಂಘಟನೆ ಇಷ್ಟೊಂದು ಬೆಳೆಯೋದಕ್ಕೆ ಕಾರಣರಾಗಿರ್ತಕ್ಕಂಥ ಡಾಕ್ಟರ್ ಕಿರಣ್ ಕಮಲ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಎರಡು ಸಾವಿರ ಇಸ್ವಿಯಿಂದ ಏನು ನಾವು ಜೀತದಾಳನ್ನು ಗುರುತಿಸಿದ್ವೋ ನಾನ್ನೂರ ನಲವತ್ತೈದು ಜನ ಜೀತದಾಳುಗಳನ್ನ ಗುರುತಿಸಿ.